ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ದತ್ತಾಬಾಯಿ ಮತ್ತು ದೃಷ್ಟಿಯ ಮದುವೆ ಆಗ್ತದೆ. ಹಾಗಿದ್ರೆ ಮದುವೆ ಅಂತಕ್ಕಂಥದ್ದು ನಿಜವಾಗ್ಲೂ ಕೂಡ ಒಂದು ದೊಡ್ಡ ವಿಷಯನೇ. ದೃಷ್ಟಿ ಏನು ದತ್ತಾಬಾಯಿನ ಪ್ರೀತಿ ಮಾಡಿದ್ದು ನಿಜ, ಆದರೆ ಪ್ರೀತಿಗೆ ತಕ್ಕನಾಗಿ ಇಲ್ಲಿ ಒಳ್ಳೆ ರೀತಿಯಲ್ಲಿ ದತ್ತಾಬಾಯಿ ಜೊತೆ ಮದುವೆ ಆಗ್ತಿದೆಯಾ? ಖಂಡಿತ ಇಲ್ಲ. ದತ್ತಾಬಾಯಿ ಜೊತೆ ಮದುವೆ ಆಗ್ತಿರೋದೇ ಒಂದು ದೊಡ್ಡ ಒಂದು ಅನಾಹುತವಾಗ್ತದೆ ದೃಷ್ಟಿಯ ಬದುಕಲ್ಲಿ ಅಂತಾನೆ ಹೇಳ್ಬೋದು. ಯಾಕಂದರೆ ಅಲ್ಲಿರುವುದು ದೃಷ್ಟಿಯ ಪ್ರೀತಿಯ ದತ್ತಾಬಾಯಿ ಅಲ್ಲ, ನಿಜವಾಗ್ಲೂ ತಾಂಡವ ರೂಪ, ಉಗ್ರ ರೂಪ ತಾಳಿರ್ತಕ್ಕಂತಹ, ಬದಲಾಗಿರ್ತಕ್ಕಂತಹ ಉಗ್ರ ಸ್ವರೂಪಿಯಾಗಿರ್ತಕ್ಕಂತಹ ದತ್ತಾಬಾಯಿ. ಹಾಗಿದ್ರೆ ಅಂಥದ್ದು ಏನಾಯಿತು ಅಂತ ಅಂದ್ಕೊಂಡ್ರೆ ನಿಜವಾಗ್ಲೂ ಕೂಡ ಇಲ್ಲಿ ಯಾವುದೇ ರೀತಿ ತಪ್ಪು ಮಾಡದಿರೋ ದೃಷ್ಟಿ ಎಲ್ಲದಕ್ಕೂ ಕೂಡ ತಲೆ ಕೊಡಬೇಕಾಗಿರೋ ಸಮಯ ಬಂದುಬಿಟ್ಟಿದೆ. ಇಲ್ಲಿ ಇಂಪನಾನ ಕರ್ಕೊಂಡು ಹೋಗಿದ್ದು ದೃಷ್ಟಿ, ಅದಕ್ಕೆ ಕಾರಣ ದತ್ತಾಬಾಯಿ ಮದುವೆ ಆಗ್ತಿರೋ ಹುಡುಗಿ ಇಂಪನಾಗೆ ಹೊಟ್ಟೆ ನೋವು ಬಂದಿತ್ತು. ವಿಷಯ ಗೊತ್ತಾದರೆ ಬೇರೆ ಏನೋ ಆಗ್ಬೋದು ಅಂತ ಅಂದ್ಕೊಂಡಿದ್ದೆ. ಅದು ಮುಹೂರ್ತದ ಸಮಯದ ಒಳಗಡೆ ಬಂದ್ಬಿಡೋಣ ಅಂತ ಅಂದ್ಕೊಂಡು ದೃಷ್ಟಿ ಇಂಪನಾನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋದ್ಲು. ಹಾಸ್ಪಿಟಲ್ಗೆ ಹೋಗ್ತಿದ್ದಾಗ ಎಲ್ಲವೂ ಕೂಡ ಪರಿಸ್ಥಿತಿನೇ ಬದಲಾಗಿಬಿಡ್ತು. ಅಲ್ಲಿ ಇಂಪನ ಪ್ರೆಗ್ನೆಂಟ್ ಅನ್ನೋ ವಿಷಯ ಅಲ್ಲಿ ದೃಷ್ಟಿಗೆ ಗೊತ್ತಾಯಿತು. ಪ್ರೆಗ್ನೆಂಟ್ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗೆ ಆಕೆಗೆ ಆಘಾತವಾಯಿತು. ಜೊತೆಗೆ ಇಂಪನಾಗೆ ಹೊಡೆಯೋಕ್ಕೂ ಕೂಡ ಮುಂದಾದ್ಲು. ಆದರೆ ಇಂಪನ ಮಾತ್ರ ನನಗೆ ಯಾವುದೇ ಕಾರಣಕ್ಕೂ ಕೂಡ ದತ್ತಾಬಾಯಿ ಅಂದರೆ ಇಷ್ಟ ಇಲ್ಲ, ಒಂದು ರೌಡಿ ಮದುವೆ ಆಗೋಕ್ಕೆ ನನಗೆ ತಲೆ ಕೆಟ್ಟಿದ್ಯಾ, ನಾನು ನಿಜವಾಗ್ಲೂ ಕೂಡ ಪ್ರೀತಿ ಮಾಡ್ತಿದ್ದದ್ದು ತಿಲಕ್ನೆ, ಆದರೆ ಏನು ಮಾಡೋದು, ನನ್ನ ಪ್ರೀತಿ ಜೊತೆ ಹೋಗೋದಕ್ಕೆ ನನಗೆ ಅವಕಾಶ ಸಿಕ್ಕಲಿಲ್ಲ, ಅದೇ ಕಾರಣಕ್ಕೋಸ್ಕರನೇ ಇಷ್ಟು ದಿನ ಮೌನವಾಗಿದ್ದದ್ದು. ಈಗ ನನಗೆ ಅವಕಾಶ ಸಿಕ್ತು, ಅದಕ್ಕೆ ನಾನು ಪ್ರೀತಿ ಹುಡ್ಕೊಂಡು ನಾನು ಹೋಗ್ತಿದ್ದೀನಿ ಅಂದಾಗ ಇಲ್ಲಿ ದೃಷ್ಟಿ ನಾನಂತೂ ನಿಮ್ಮನ್ನು ಬಿಡುವುದಿಲ್ಲ, ನೀವು ಏನು ಎಂತು ಎಲ್ಲವೂ ಕೂಡ ದತ್ತ ಸಾಹುಕಾರರಿಗೆ ಗೊತ್ತಾಗಲೇಬೇಕು ಅಂದಾಗ ಏನು ಮಾತಾಡ್ತಿದ್ಯಾ ದೃಷ್ಟಿ, ದಯವಿಟ್ಟು ಅರ್ಥ ಮಾಡ್ಕೊ. ಹಾಗಿದ್ರೆ ನಾನು ನಿಮ್ಮ ದತ್ತಾಬಾಯಿನ ಮದುವೆ ಆಗಬೇಕಾ? ಮದುವೆ ಆದಮೇಲೆ ಬೇರೆ ಯಾವನಿಗೋ ಮಗು ಆಗಿದೆ ಅಂತ ಹೇಳಿ ನಿಮ್ಮ ದತ್ತಾಬಾಯಿ ಮರ್ಯಾದೆ ಹೋಗ್ಬೇಕಾ? ಜೊತೆಗೆ ನೀನು ಕೂಡ ನನ್ನಿಂದ ನಿನಗೆ ಒಳ್ಳೇದೇ ಆಗತ್ತೆ, ನೀನು ಎಷ್ಟು ಪ್ರೀತಿ ಮಾಡ್ತಿದ್ಯಾ ಅನ್ನೋದು ಎಲ್ರಿಗೂ ಗೊತ್ತದೆ, ನೀನು ಅನ್ಕೊಂಡಿದ್ಯಾ ಗೊತ್ತಿಲ್ಲ ಅಂತ, ಬಟ್ ದತ್ತಾಬಾಯಿಗೆ ಬಿಟ್ಟು ಎಲ್ರಿಗೂ ಕೂಡ ಗೊತ್ತು ನಿನ್ನ ಪ್ರೀತಿಯ ವಿಷಯ ಅಂತ ಇಂಪನ ಹೇಳ್ತಾಳೆ. ಅದಕ್ಕೆ ಹೇಳ್ತಿದ್ದೀನಿ ನಿನಗೂ ಕೂಡ ಒಳ್ಳೇದಾಗತ್ತೆ, ನನ್ನನ್ನು ಬಿಟ್ಟು ಬಿಡು ಅಂತ ರಿಕ್ವೆಸ್ಟ್ ಮಾಡ್ಕೊಂಡಾಗ ಪಾಪ ಏನು ಮಾತಾಡ್ತಿದ್ಯಾ ನೀನು, ಈ ರೀತಿ ಇಂಥ ಮನಸ್ಥಿತಿ ಇದ್ದು ಇಂಥ ಕೂಕ ಬುದ್ಧಿ ಇರೋ ನಿನ್ನಂಥವಳು ಯಾವುದೇ ಕಾರಣಕ್ಕೂ ನನ್ನ ದತ್ತ ಸಾಹುಕಾರಿಗೆ ಬೇಕಾಗಿಲ್ಲ, ನಿನ್ನಂಥವಳ ನನ್ನ ದತ್ತ ಸಾಹುಕಾರು ಮದುವೆ ಕೂಡ ಆಗಬಾರ್ದು, ಇನ್ಯಾರಿಗೂ ಪ್ರೆಗ್ನೆಂಟ್ ಆಗಿರೋ ನೀನು ನನ್ನ ದತ್ತ ಸಾಹುಕಾರನ ಮದುವೆ ಆದರೆ ಅವ್ರಿಗೆ ನಿಜವಾಗ್ಲೂ ಕೂಡ ಮರ್ಯಾದೆ ಹೋಗ್ಬಿಡುತ್ತೆ. ನನಗೆ ಪ್ರೀತಿ ಇದೆ, ಅಭಿಮಾನ ಇದೆ, ಹಾಗಾದ ಮಾತ್ರಕ್ಕೆ ಕಿತ್ಕೊಂಡು ಮದುವೆ ಆಗಬೇಕು ಅನ್ನೋ ಉದ್ದೇಶ ಎಂದೂ ಕೂಡ ಇಲ್ಲ. ನೀನು ಇಲ್ಲಿ ಕಣ್ಣ ಕಾಣಿಸ್ಕೋಬೇಡ, ಇಲ್ಲಿಂದ ಹೊರಟು ಹೋಗು ಅಂತ ದೃಷ್ಟಿ ಇಂಪನಾನ ಕಳಿಸ್ಬಿಡ್ತಾಳೆ. ಅಲ್ಲಿ ಇಂಪನ ಹೋಗೋಕ್ಕೂ ಮುನ್ನ ದಯವಿಟ್ಟು ದೃಷ್ಟಿ ನಾನು ಪ್ರೆಗ್ನೆಂಟ್ ಅನ್ನೋದನ್ನ ಯಾರಿಗೂ ಕೂಡ ತಿಳಿಸ್ಬೇಡ, ತಿಳಿದ್ರೆ ಖಂಡಿತವಾಗ್ಲೂ ಕೂಡ ಅವರು ಆಘಾತ ಆಗ್ಬಿಡ್ತಾರೆ ನನ್ನಪ್ಪ ಅಮ್ಮ ಅಂತ ರಿಕ್ವೆಸ್ಟ್ ಮಾಡಿಕೊಂಡು ಅಲ್ಲಿಂದ ತಿಲಕ್ ಜೊತೆ ಹೊರಟೇ ಬಿಡ್ತಾಳೆ. ಇಲ್ಲಿ ಶರು ಅಂತೂ ಮಸ್ತ್ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಆಲ್ರೆಡಿ ಇಂಪನಾನ ಕಳ್ಸೋಕ್ಕೂ ಮುನ್ನ ದೃಷ್ಟಿಯ ನೀ ನಮಗೆ ಹೆಲ್ಪ್ ಮಾಡಿದ್ದು ಓಡೋಗೋದಕ್ಕೆ ಅನ್ನೋ ಲೆಟರ್ನ ಬರೆದಿಟ್ಟಿಸಿ ರೂಮಲ್ಲಿ ಇಟ್ಟು ಎಲ್ಲ ಪಕ್ಕ ಪ್ಲ್ಯಾನ್ ಮಾಡ್ಕೊಂಡೆ ಮದುವೆನ ನಿಲ್ಲಿಸ್ತಿದ್ದಾಳೆ ಶುರು. ಈ ಕಡೆ ಇಂಪನ ಕಾಣಿಸ್ತಿಲ್ಲ ಅಂತ ಅನ್ಕೋತಿದ್ದಾಗೆ ದತ್ತಾಬಾಯಿ ಬಜರಂಗಿ ಎಲ್ಲ ಕೂಡ ಅಲರ್ಟ್ ಆಗ್ತಾರೆ. ಯಾರು ಕಿಡ್ನಾಪ್ ಮಾಡ್ಕೊಂಡು ಹೋಗಿರಬೇಕು, ಆಲ್ರೆಡಿ ನಮಗೆ ಪೊಲೀಸ್ ಅವರಿಂದ ಒಂದು ಮಾಹಿತಿ ಬಂದಿತ್ತು, ನಿಜವಾಗ್ಲೂ ಕೂಡ ಅದೇ ರೀತಿ ಆಗಿದೆ. ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ನಾವು ಸುಮ್ಮನಿರೋ ಮಾತೇ ಇಲ್ಲ, ಮೊದಲು ಇಂಪನವ್ನ ಎಲ್ಲಿ ಅಂತ ಹುಡ್ಕೊಂಡು ಕರ್ಕೊಂಡು ಬರಬೇಕು ಅಂತ ಇಲ್ಲಿ ಹಸಿಮಯ ಆದರೂ ಕೂಡ ಮಧುಮಗ ಆದರೂ ಕೂಡ ಇಲ್ಲಿ ದತ್ತಾಬಾಯಿ ಹೊರಡ್ತಿದ್ದಾರೆ. ಹಬ್ಬಕ್ಕ ಹೇಳಿದ್ರು ಕೂಡ ದತ್ತಾಬಾಯಿ ಕೇಳ್ತಿಲ್ಲ. ಬಟ್ ಇಲ್ಲಿ ಅಷ್ಟೊಂದು ಆತಂಕ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ ದತ್ತಬಾಯಿ, ಯಾಕಂದರೆ ದೃಷ್ಟಿ ಅವ್ರ ಜೊತೆ ಇದ್ದಾರೆ ಅಂಥದ್ದೇನಾದರೂ ಇದ್ದಿದ್ರೆ ಖಂಡಿತವಾಗ್ಲೂ ನಮಗೆ ಕರೆ ಮಾಡ್ತಿದ್ರು ಅಂದಾಗ ಈ ಕಡೆ ದೃಷ್ಟಿ ಬಗ್ಗೆ ಕೂಡ ಆತಂಕವಾಗ್ಬಿಡತ್ತಾ. ಇಲ್ಲ ಯಾವುದೇ ಕಾರಣಕ್ಕೂ ಸುಮ್ಮನಿರೋ ಮಾತೇ ಇಲ್ಲ, ಬೇಡ ಹೋಗೋಣ ನಡೀರಿ ಅಂತ ಹೇಳಿ ಹೊರಟ್ರೆ ಅಷ್ಟರಲ್ಲಿ ದೃಷ್ಟಿ ಅಲ್ಲಿಗೆ ಬಂದೇ ಬಿಡ್ತಾಳೆ. ದೃಷ್ಟಿ ಬರ್ತಿದ್ದ ಹಾಗೆ ಎಲ್ಲರೂ ಕೂಡ ದೃಷ್ಟಿ ಹತ್ರ ಬರ್ತಾರೆ. ದೃಷ್ಟಿ ಬಂದ್ಯಾ ನೀನು, ಇಂಪನ ಇಲ್ಲಿ ಮುಹೂರ್ತ ಮೀರ್ತದೆ, ಮೊದಲು ನಮ್ಮ ದತ್ತು ಮದುವೆ ಆಗಬೇಕು ಅಂತ ಶರು ಕೇಳ್ತಿದ್ದಾಗ ಇಲ್ಲ ಇಂಪನ ಮನೋರು ಇಂಪನ ಅಮ್ಮವರು ನನ್ನ ಜೊತೆ ಬರಲಿಲ್ಲ ಅಂತ ಹೇಳ್ತಾರೆ. ನಿಜವಾಗ್ಲೂ ಎಲ್ರಿಗೂ ಕೂಡ ಶಾಕ್ ಆಗ್ಬಿಡುತ್ತೆ. ಇಂಪನ ಅಮ್ಮರು ಅವರು ಪ್ರೀತಿ ಮಾಡಿದ ಹುಡುಗನ ಜೊತೆ ಓಡು ಹೋಗ್ಬಿಟ್ರು ಅಂದ ತಕ್ಷಣ ಇಲ್ಲ ನನ್ನ ಮಗಳು ಅಂತ ಕೆಟ್ಟವಳಲ್ಲ ಅಂತ ಇಲ್ಲಿ ಇಂಪನ ಅವರು ಹೇಳ್ತಿದ್ರೆ ಇಲ್ಲ, ಇಂಪನ ಅಮ್ಮ ಹೇಳ್ತಿದ್ರೆ ಇಲ್ಲ ನಿಮ್ಮ ಮಗಳು ತುಂಬಾನೇ ಕೆಟ್ಟವರು, ಅವರು ಸಾವುಕಾರನ್ನ ನಾಟಕ ಮಾಡಿದ್ದು, ಅವ್ರನ್ನ ಯಾವತ್ತೂ ಕೂಡ ಪ್ರೀತಿ ಮಾಡಿಲ್ವಂತೆ, ನಿಜವಾಗ್ಲೂ ಅವ್ರು ಪ್ರೀತಿ ಮಾಡಿದ್ದು ತಿಲಕ್ ಅಂತ ಬಾಡಿಗಾರ್ಡ್, ಅವ್ರ ಜೊತೆ ಅವರು ಓಡೋಗ್ಬಿಟ್ರು ಅಂತ ದೃಷ್ಟಿ ಹೇಳಿದ ತಕ್ಷಣ ನಿಜವಾಗ್ಲೂ ಕೂಡ ದತ್ತಾಬಾಯಿ ಕುಸ್ತು ಹೋಗ್ತಾರೆ. ಜೊತೆಗೆ ತಲೆಗೆ ಹಾಕಿರೋ ಪೇಟನ ಕೂಡ ತೆಗ್ದಿದೆ. ಇಂಪನ ರೂಮ್ಗೆ ಹೋಗಿ ಏನಾದರೂ ಸಿಗುತ್ತಾ ಅಂತ ಹೇಳಿ ಹುಡುಕ್ತಾರೆ. ಫೈನಲಿ ಲೆಟರ್ ಸಿಕ್ಕೇ ಬಿಡುತ್ತೆ. ಲೆಟರ್ ತೊಗೊಂಡು ಬರ್ತಾರೆ. ದತ್ತು ತೊಗೊಂಡು ಬಂದಿದ್ದೆ, ಇದು ಇಂಪನ ರೂಮಲ್ಲಿ ಸಿಕ್ಕಿದ ಲೆಟರು ಅಂತ ಹೇಳಿ ಓದ್ತಿದ್ದಾರೆ. ನನ್ನ ನನಗೆ ನಿನ್ನಂಥ ರೌಡಿನ ಮದುವೆ ಆಗೋದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಇಷ್ಟ ಇಲ್ಲ, ಆದರೆ ನನ್ನ ಅಪ್ಪ ಅಮ್ಮ ಒತ್ತಾಯ ಮಾಡಿದ್ರು ಅಂತ ಸುಮ್ಮನಿದ್ದಿದ್ದು, ಆದರೆ ನಿನ್ನ ಬಾಡಿ ಗಾರ್ಡಾಗಿ ಬಂದಿರುವುದು ನನ್ನ ಪ್ರೇಮಿ ತಿಲಕ್ಕೆ, ಆದರೆ ಆ ತಿಲಕ್ನ ಬಿಟ್ಟು ಬದುಕು ಶಕ್ತಿ ನನಗಿರಲಿಲ್ಲ, ಅದೇ ಕಾರಣಕ್ಕೋಸ್ಕರ ನಾನು ಇಲ್ಲಿ ತಿಲಕ್ನ ಆಯ್ಕೆ ಮಾಡಿಕೊಂಡು ತಿಲಕ್ ಜೊತೆ ಈ ಮದುವೆ ಮನೆ ಬಿಟ್ಟು ಓಡೋಗ್ತಾ ಇದ್ದೀನಿ ಅಂತ ಬರ್ದಿರ್ತಾರೆ. ಇದನ್ನು ಕೇಳಿ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ತದನಂತರ ಈ ಕಡೆ ದತ್ತ ಹೇಳೋ ಮಾತು ನಿಜವಾಗ್ಲೂ ಕೂಡ ಎಲ್ರಿಗೂ ಶಾಕ್ ತರಿಸ್ತದ. ಜೊತೆಗೆ ಇದರ ನಡುವೆ ಇಲ್ಲಿ ಶರು ದತ್ತ, ನನ್ನ ತಮ್ಮನ ಮದುವೆ ಮಗದೊಮ್ಮೆ ನಿಂತೋಯ್ತಾ, ನನ್ನ ತಮ್ಮಂಗೆ ಮತ್ತೆ ಮೋಸ ಆಗೋಯ್ತಾ, ಇಲ್ಲ ಈ ಹೆಣ್ಮಕ್ಳುಗಳೇ ಹೀಗೆ, ಅವತ್ತು ಸೀಮಾ ಇವತ್ತು ಇಂಪನ, ಇವ್ರಿಗೆಲ್ಲ ಕೂಡ ಸೇರಿಕೊಂಡು ನಮ್ಮ ದತ್ತಾಬಾಯಿ ಬದುಕನ್ನು ಹಾಳು ಮಾಡ್ತಿದ್ದಾರೆ, ನಿಜವಾಗ್ಲೂ ಕೂಡ ನಂಗೆ ತುಂಬ ಸಂಕಟ ಆಗ್ತದೆ ಅಂತ ಹೇಳಿ ಶರು ಡ್ರಾಮಾ ಮಾಡ್ತಿದ್ರೆ ಅವ್ರ ಗಂಡ ಎಷ್ಟು ಚಂದ ಡ್ರಾಮಾ ಮಾಡ್ತಿದ್ದಾಳೆ, ನಿನ್ನ ಮುಖವಾಡನ ಕಳ್ಸಿಡ್ತಿದ್ದೆ ಕಣೆ, ಆದರೆ ನನ್ನ ಮಗಂಗೆ ತೊಂದರೆ ಕೊಟ್ಟು ನನ್ನ ಬಾಯಿನ ನಿಲ್ಸಿದ್ಯಾ ಅಂತ ಮನಸ್ಸಲ್ಲೇ ಅನ್ಕೋತಿದ್ದಾರೆ. ಇದೆಲ್ಲದರ ನಡುವೆ ಕೂಡ ಆತ ಕಡೆ ದತ್ತಾಬಾಯಿ ಮುಂದುವರೆದು ಪತ್ರನ ಓದ್ತಾರೆ. ಇವತ್ತು ನಾನು ಮತ್ತೆ ತಿಲಕ್ ಇಲ್ಲಿಂದ ಓಡೋಗಿದ್ವಿ ಅಂದರೆ ಅದಕ್ಕೆ ಸಹಾಯ ಮಾಡಿದ್ದು ದೃಷ್ಟಿ. ನಿಜವಾಗ್ಲೂ ನಾವು ಅವಳಿಗೆ ಚಿರಋಣಿಯಾಗಿರ್ಬೇಕಾಗತ್ತೆ, ಯಾಕಂದರೆ ಈ ಅವಳು ಇಲ್ಲದೆ ಇದ್ದಿದ್ರೆ ಖಂಡಿತವಾಗ್ಲೂ ನಾವಿಲ್ಲಿಂದ ಎಸ್ಕೇಪ್ ಆಗೋಕೆ ಆಗ್ತಿರ್ಲಿಲ್ಲ. ನಿಜವಾಗ್ಲೂ ನಮ್ಮನ್ನು ಇಲ್ಲಿಂದ ಓಡೋಗೋಕೆ ಹೆಲ್ಪ್ ಮಾಡಿದ್ದೆ ದೃಷ್ಟಿ. ದೃಷ್ಟಿ ನಿಮಗೆ ತುಂಬಾ thanks ಅಂತ ಹೇಳಿ ಲೆಕ್ಚರಲ್ಲಿ ಬರೆದಿರುತ್ತೆ. ಆ ಒಂದು ಲೆಕ್ಚರ್ ಓದ್ತಿದ್ದಾಗೆ ನಿಜವಾಗ್ಲೂ ಕೂಡ ಹೇಗೆ ಆಗ್ತಾರೆ ದತ್ತಾಬಾಯಿ ಅಂದರೆ ಅಂಥ ಒಂದು ರೂಪನೇ ತಾಳಿಲ್ಲ, ಅಷ್ಟರ ಮಟ್ಟಿಗೆ ಉಗ್ರ ರೂಪಿ ಆಗಿಬಿಡ್ತಿದ್ದಾರೆ ತಾಂಡವ್. ಇಲ್ಲಿ ಕಿಚ್ಚು ಜಾಸ್ತಿ ಆಗ್ತದೆ. ಕೆಚ್ಚೋದಯ ದತ್ತಾಬಾಯಿ ಇವತ್ತು ನಿಜವಾಗ್ಲೂ ಕೂಡ ಮೊದಲು ಹೇಗೆ ಇಂಪನದಿಂದ ಮೋಸ ಆಗಿತ್ತು ಅದಕ್ಕೂ ಮೀರಿದ ಮೋಸ ಇದು ಅಂತ ಹೇಳಿ ಇಲ್ಲಿ ದತ್ತಾಬಾಯಿ ಕೊರಗ್ತಿದ್ದಾರೆ, ಕುಸ್ತು ಹೋಗ್ತಿದ್ದಾರೆ. ಇದೆಲ್ಲದರ ನಡುವೆ ದತ್ತಾಬಾಯಿಯ ದೃಷ್ಟಿ ಅಂತಕ್ಕಂಥ ವಿಷಯ ಕೇಳ್ತಿದ್ದಾಗೆ ನಿಜವಾಗ್ಲೂ ಕೂಡ ಶಾಕ್ ಆಗಿದ್ದಾರೆ. ಇದಕ್ಕೆಲ್ಲ ಕಾರಣ ದೃಷ್ಟಿ ನೀನಾ ನೀನಾ ಇಂಪನಾಗೆ ಓಡೋಗೋದಕ್ಕೆ ಹೆಲ್ಪ್ ಮಾಡಿದ್ದು. ನಿಜವಾಗ್ಲೂ ಕೂಡ ಇದನ್ನು ಯಾವುದನ್ನು ಕೂಡ ನಂಬೋಕೆ ಆಗ್ತಿಲ್ಲ ನನಗೆ. ನಿಜವಾಗ್ಲೂ ಕೂಡ ನೀನು ಆ ದೃಷ್ಟಿನ ಇಲ್ಲಿಂದ ಓಡೋಕೋ ಹಾಗೆ ಮಾಡಿ ನನ್ನ ಮರ್ಯಾದೆ ತೆಗೆದುಬಿಟ್ಯಾ. ಮಗದೊಮ್ಮೆ ನನಗೆ ನಿಜವಾಗ್ಲೂ ಕೂಡ ಆಘಾತ ಆಗುವ ಹಾಗೆ ಮಾಡಿಬಿಟ್ಯಾ ಅಂತ ಹೇಳಿ ಇಲ್ಲಿ ದತ್ತಾಬಾಯಿ ಕುಸ್ತೋಗ್ತಿದ್ದಾರೆ. ಇಲ್ಲ ಕಡೆ ನಿನ್ನ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡು ಮಾತೇ ಇಲ್ಲ, ನನ್ನ ಬದುಕನ್ನೇ ಧೂಳಿಪಟ ಮಾಡಿಬಿಟ್ಟಲ್ವಾ ಅಂತ ಹೇಳಿ ಹಸುಮನೆ ಕರ್ಕೊಂಡು ಬಂದು ಫೋರ್ಸ್ಫುಲಿ ಆಲ ಚೇಂಜ್ ಮಾಡಿ ಯಾವುದೇ ರೀತಿಯ ಮಂಗಳವಾರದ ಮಂಗಳವಾದ್ಯಕ್ಕೂ ಮೊದಲೇ ಇಲ್ಲಿ ತಾಳಿ ಕಟ್ಟೇ ಬಿಡ್ತಾರೆ. ಇಲ್ಲಿ ದತ್ತಾಬಾಯಿ ಅಷ್ಟರಲ್ಲಿ ಅಬ್ಬಕ್ಕ ಮತ್ತು ಚೆನ್ನಮ್ಮ ಏನೋ ಬರ್ತಾರೆ, ಬಟ್ ಅದು ಮದುವೆ ಸ್ಟಾಪ್ ಮಾಡೋಕ್ಕಾಗೋದಿಲ್ಲ. ಫೈನಲಿ ದತ್ತಾಬಾಯಿ ಹೆಂಡತಿ ಆಗೇ ಬಿಟ್ಲು ದೃಷ್ಟಿ. ಆದರೆ ದತ್ತಾಬಾಯಿ ಮಾತ್ರ ಅಗ್ನಿ ಸುತ್ತುತ್ತಾ ಸುತ್ತುತ್ತಾ ಈ ಕಡೆ ದೃಷ್ಟಿ ಜೊತೆ ಯಾವುದೇ ಕಾರಣಕ್ಕೂ ಕೂಡ ನೀನು ನೆಮ್ಮದಿಯಾಗಿರುವುದಕ್ಕೆ ಬಿಡುವುದಿಲ್ಲ, ಇದ್ರ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ನನಗೆ ಮೋಸ ಮಾಡಿದ ನಿನಗೆ ನರಕ ತೋರಿಸ್ತೀನಿ ಅಂತಾರೆ ದತ್ತಾಬಾಯಿ.